ಲಕ್ಷ್ಮಕ್ಕ, ಓ ಲಕ್ಷ್ಮಕ್ಕ.
ಓ ಪಾರಕ್ಕ, ಬಾ ಕೂತ್ಕ. ಹಾಸಿಗೆಂತ ಹಿಂಗೆ?
ಎಂತ ಬ್ಯಾಡ್ದೆ, ದಣಿ ಕುಡ್ಕ ಬಂದಿ ಚಾವ ಮನಿಂದವ. ನಾ ಕೊಟ್ಟಿದ್ದು ಪೋಲ್ಕ ಹೋಲ್ದಾತ ನಿಂಗೆ.
ಇಲ್ಲಿ ಆಚೆ ಕೆಲಸ ಇತ್ತು ಮರೈತಿ, ಅಡಿಕೆ ಸುಲಿಯೋದು ಇದು ಅದು ಇದು ಹೇಳಿ ಆಜೆ ಇಲ್ಲ, ನಾಳೆ ಕೊಡ್ತೀಯಕ್ಕ.
ಅಡ್ಡಿಲ್ಲೇ, ತೊಂದರೆ ಗಡ್ಬಡಿಲ್ಲೇ, ಸೊಕಾಶ್ ಹೋಲಿ.
ಇಲ್ಲೇ.
ನಿಂಗೊಂದು ಸುದ್ದಿ ಗೊತ್ತಿದ್ದ? ಆ ಸರೋಜಕ್ಕನ ಮಗಳು ಸುಂದ್ರಿ ಇದ್ದಲೆ, ಅದು ಒಬ್ಬನ ಸಂತಿ ಓಡೋ ಜಡ.
ಓ ಹೌದನೇ ಮರೈತಿ, ಒದಗಿ ಅಂತ ಬಂದಿದ್ದೆ.
ಇವತ್ತು ಯಾವನ್ ಮದುವೆ ಹೋಗಿದ್ದ, ಅಲ್ಲೆಲ್ಲ ಅದೇ ಸುದ್ದಿ ಮಾರೈತಿ.
ಯಾವ ಜಾತಿಯವನಡ ಹುಡುಗ?
ಯಾವುದೋ ಸಾವಿರ ರೂಪಾಯಿಗೆ ಅವನಡೆ ಮಾರೈತಿ.
ಅಯ್ಯೋ ಶಿವನೇ, ಅದಕ್ಕೆ ಅಂತಕ್ಕೆ ಬಂದಿತ್ತು. ನಮ್ಮ ಪೈಕಲ್ಲೇ ಈ ನಮೂನಿ ಜನ ಇದ್ದಿದ್ದ, ಒಬ್ರನ್ನಾರು ಅಥವಾ ಕಟ್ಕೊಂಡು ಮಾಡೋದು ಒಪ್ಪದಲ್ಲ. ಈಗಿನ ಕಾಲದ ಹುಡುಗಿಯರಿಗೆ ಬರೀ ಮೊಬೈಲು.
ಹೌದೇ, ಕರೆಕ್ಟ್ ಹೇಳ್ದೆ ನೋಡು ನೀನು. ಅಡಿಗೆ ನಿಮ್ಮ ಮನೆಯವ್ರು ಎತ್ಲ ಹೋದರು?
ನಮ್ಮ ಮನೆಯವರೊಂದು ಅದರ ಒಂದು ಕಾರ್ಯ ಇದ್ದು ಸಾಕ್ಷಿ ಪತ್ತಿ ಹಾಕಿದ್ದು ಹೋದರು, ಎಷ್ಟು ಹೊತ್ತಾಗ್ತಾನೆ ಬಪ್ಪೋದು.
ಓ ಹೌದಾ ಹಂಗಾರೆ. ಹಾಂ ಸರಿ, ಮನೇಲಿ ಒಬ್ಬನೇ ಹಂಗಾರೆ ನೀನು?
ಹೌದೇ ಮಾರೈತಿ, ನಾನೊಬ್ಬನೆಯ ಇವತ್ತು ಅಡುಗೆ ಮಾಡ್ಕೊಂಡು ದಣಿ ಉಂಡ್ಕೊಂಡು ಕೂತ್ಕಂಜಿ.
ಎಂತಕ್ಕೆ ಇಷ್ಟೆಲ್ಲ ತಡ ಆತು ಉಂಬ್ಲೆ?
ನೀ ಹೇಳ್ದಲೆ ಅಡಿಕೆ ಸುಲಿಯೋದು ಅದು ಇದು ಕೆಲಸ ಅದು ಹೇಳಿ ತಡ ಆತು.
ಓ ಹೌದಾ, ಅಡ್ಡಿಲ್ಲ.
ಹುಡುಗರು ಬಪ್ಪ ಹೊತ್ತಾತು, ಅವಕ್ಕೆಂತಾರು ಆಶ್ರಯ ಮಾಡೋಲೆ, ಶಾಲೆ ಬಿಡ ಹೊತ್ತಾತು.
ಹಾಂ ಹೌದು, ಎಮ್ಮಲ್ಲೂ ಹುಡುಗರು ಒಪ್ಪೊತ್ತಾತು ಈಗ. ನಾನು ಬತ್ತೀಯಕ್ಕ, ಹೆಂಗೋ ಲಾಸ್ಟಿಗೆ ಇದೋಳೆ ಸುಮಾರು ಕೆಲಸ ಇದ್ದು.
ನೀ ಎಂತಾರು ಕುಡಿ ಅಂದರೂ ಕುಡ್ದಿಲ್ಲ, ಜಾಗ ಮಾಡ್ಕೊಳ್ಳ ನೀಯ.
ಬ್ಯಾಡ್ದೆ, ಇನ್ನೊಂದು ದಿವ್ಸ ಬತ್ತಿ ದಣಿ ಚಾ ಕುಡ್ಕ ಬಂಜಿ ಮದುವೆ ಮನಿಂದವ.
ಹಾಂ ಅಡ್ಡಿಲ್ಲ.
ಹ್ಯಾಂಗಾರ ಬತ್ತೀಯಕ್ಕ?
ಹಾಂ ಹೋಗ. ಇಷ್ಟು ಹೊತ್ತಾರು ಹುಡುಗರು ಬಂದ್ವಿಲ್ಲ, ಎಲ್ಲಿ ಹೋದ?
ಅಮ್ಮ, ಓ ಅಮ್ಮ.
ಅಮ್ಮ, ಹಾಂ ಬಂದು.
ಎಂಥ ಆಚರಿಕೆ ಮಾಡಿದ್ಯೆ?
ಉಪ್ಪಿಟ್ಟು ಮಾಡಿದ್ದಿ, ಬನ್ನಿ ಕೈಕಾಲು ತಕ್ಕೊಂಡು ತಿನ್ಕೊಳ್ಳೋಕೆ. ಓದೋದು ಬರೆಯೋದು ಇದ್ದ?
ಹಾಂ, ಇದ್ದೆ.
ಹಾಂ, ಇದ್ದೆ. ಹಂಗಾರೆ ಲಘು ಆ ಕೈಕಾಲು ತಕ್ಕೊಂಡು ಉಪ್ಪಿಟ್ಟು ತಿನ್ಕೊಂಡು ಓದು ಬರೆದು ಮಾಡ್ಕೇಳಿ.
ಅಪ್ಪೆ ಲೋಜ.